ಯವಿ ಯವಿ ಯವಿ, ಇಂಥ ಕೋಳಿ ಸಾರು ಉಂಡು ಎಷ್ಟು ದಿನ ಆಗಿತ್ತು ಕಾಣೆ. ನಮ್ ಗಂಡಂತೂ ತಂದ್ಕೊಡೋದಿಲ್ಲ. ಮುರ್ಕೊಂತಿನ ಹಬ್ಬಿ ದಾರ ಬತ್ತಕೊಂಡ್ ನೋಡು. ಅವಳು ಬೇರೆ ಅಜ್ಜಿ ಕೋಳೆಲ್ಲ ಕೋಳೆಲ್ಲ ಅಂತ ಹುಡುಕ್ತಾವಳೆ. ರೆಕ್ಕೆ ಪೊಕ್ಕೆ ನಾನು ಒಂಚೂರು ಕಾಣ್ದಂಗ್ ಮಾಡಾಕಿದ್ದೀನಿ. ಇವು ಒಳ್ಳೆ ಊಟ ಮಾಡ್ಬಿಡ್ಬೇಕು ಇವತ್ತು ಅವಳು ಬರೋದಕ್ಕೆ. ಅವಳು ಬಂದ್ರೆ ನಂಗೊಸಿ ಉಂಗೊಸಿ ಅಂತ ತುಣ್ಣಕ್ಕೆ ಹಾಕ್ಲ. ಅವಳು ಬರೋತ್ತಿಗೆ ಒಂದು ಎರಡು ತುಂಡು ತಿಂದ್ಬಿಡ್ತೀನಿ. ನೀಲ ನೀಲ, ಆಯ್ತೇನೋ ಕೋಳಿ ಸಾರು ಮಾಡಾಯ್ತಾ? ಇಷ್ಟು ಬೇಗ ಮಾಡ್ಬಿಟ್ಟಾ? ಹ್ಞೂ ಕಂತ ಬಾರೆ, ಮಾಡಾಯ್ತು ಕಂತೆ. ನಾನು ನೀನು ಬರ್ಲಿ ಅಂತ ಕಾಯ್ತಾ ಇದ್ದೆ. ನೀನು ಬರ್ದೆ ಒಬ್ಳೆ ಅಂತ ತಿನ್ನೋದು, ನೀನು ಬರ್ಲಿ ಅಂತ ಕಾಯ್ತಾ ಇದ್ದೆ. ಹ್ಞೂ, ನನ್ನ ಗಂಡ ಇವಾಗ ಹೊಲ್ತಕ್ಕೆ ಹೋದ, ಅದಕ್ಕೆ ಅವನು ಹೊಲ್ತಕ್ಕೆ ಹೋಗ್ಲಿ ಅಂತ ಕಾಯ್ತಿದ್ದೆ, ಅದಕ್ಕೆ ಬಂದೆ. ಏನು ಮಾಡಿದ್ಯಾ? ಸಾರು ಮಾಡಿದ್ಯಾ, ಪಲ್ಯ ಮಾಡಿದ್ಯಾ? ಸಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡಿ ತಿನ್ಕೊಂಡ್ ಬಾ, ಊಟ ಮಾಡೋಣ. ನನ್ನ ಗಂಡ ಹೋಗೋಣ ಹೊಲ್ತಕ್ಕೆ, ಅವ್ನು ಬರೋತೆ ನನ್ನ ನಾವು. ನಿನ್ ಗಂಡ ಕೇಳಿದ್ರೆ ಏನು ಹೇಳ್ತೀಯಾ? ಎಲ್ಲಿತ್ತು ಕೋಳಿ ಅಂದ್ರೆ? ಎಲ್ಲ ಇತ್ತು ಸುಮ್ಮನೆ ಉಣ್ಣಪ್ಪ ಅಂತೀನಿ, ನನ್ಗೇನು? ಅಜ್ಜಿ ಕೋಳಿಲ್ಲ ಕೋಳಿಲ್ಲ, ಮೊಟ್ಟೆಗೆ ಕೋಳಿ ಬಂದಿಲ್ಲ ಅಂತ ಎಲ್ಲಿ ಬೇಕಲ್ಲಿ ಹುಡುಕ್ತಾಳ ಕಣಿ. ಏನ್ ಮಾಡೋಣ ನಾವೀಗ? ಅಯ್ಯೋ, ನಮ್ ಕೇಳಿದ್ರೆ ನಮ್ಗೇನ್ ಗೊತ್ತು, ನಾವೇನ್ ನೋಡಿದೀವ ಅನ್ನೋದು. ನಾವು ನೋಡೇ ಇಲ್ಲ ಕಣ ಅಜ್ಜಿ ಅನ್ನೋದು. ನಾವ್ ಅಜ್ಜಿಗೆ ಗೊತ್ತು ನಾವು ಕತ್ಕೊಂಡಿದೀವಿ ಅಂತ. ಹ್ಞೂ ಕಂತಗ, ಅವಳು ಅಜ್ಜಿಗೆ ಹೆಂಗ್ ಗೊತ್ತಾಯ್ತದೆ ನಮ್ಗೆ ನಾವೇ ಅಂತ. ಹ್ಞೂ, ನೀನು ಎಲ್ಲಾರ ಬಾಯ್ ಬಿಟ್ಟು ಯಾಕನವ? ಬಾಯಿಗೆ ಬಿಟ್ಟು ಅಜ್ಜಿ ಆಮೇಲೆ ನಮ್ ಸುಮ್ಮನೆ ಬಿಟ್ಟಾಳ, ಪಂಚಾಯತಿ ಕೂರ್ಸ್ಬಿಡ್ತಾಳೆ. ಥೂ ತರಿಕೆ, ನಾನು ಯಾಕೆ ಬಾಯ್ ಬಿಡಕ್ ಹೋಗ್ಲಿ? ನಾನೆಲ್ಲೂ ಹೇಳಕ್ ಹೋಗಲ್ಲ. ಪಂಚಾಯತಿ ಕೂರ್ಸಿ ನನ್ನ ಗಂಡ ನನ್ ಬಿಟ್ಟನ? ಅವ್ವ ಅವ್ವ ಅವ್ವ, ನನ್ನ ಗಂಡನ್ ಸಾಯಿಸ್ಬಿಡ್ತಾನೆ. ಹ್ಮ್ ಕಣಕನೇ, ಅಮ್ಮ ಗೊತ್ತಾದ್ರೆ ಏನ್ ಮಾಡೋದು?
ಊಟ ಮಾಡೋಣ ಕೂತ್ಕೊ.
ನೀನ್ ಯಾಕೆ ಹಿಂಗ್ ಆಡ್ತೀಯಾ? ಸುಮ್ಮನೆ ಅಂತ ಗೊತ್ತಾಗಲ್ಲಕಂತೆ, ನೀನೇ ಹೇಳಂಗಿದೀಯಪ್ಪ. ಸಾರ್ ನೋಡು ಹೆಂಗೈತೆ, ಭಾರಿ ಚೆನ್ನಾಗೈತೆ. ನೋಡಕ್ಕೆ ನೋಡಿ ಹೆಂಗ್ ಕಾಣ್ತೈತೆ, ಭಾರಿ ಚೆನ್ನಾಗ್ ಕಾಣ್ತೈತಲ್ವಾ? ಹ್ಞೂ ಕಣೆ, ಸೂಪರ್ ಆಗಿ ಕಾಣ್ತೈತೆ ಮಾತ್ರ. ಭಾರಿ ಚೆನ್ನಾಗಿ ಮಾಡಿದ್ಯಾ ಅನ್ಸ್ತದೆ. ಆ ಅಜ್ಜಿ ನನ್ನ ಕೇಳ್ಕೊಂಡ್ ಬಂದಿಲ್ಲ, ಕೋಳಿ ಏನಾರು ನೋಡ್ದ ಅಂತ ಮೊಟ್ಟೆಗೆ ಬಂದಿಲ್ಲ ಅಂತ ಬಂದವಳೆ. ನಾನೇನ್ ಹೇಳೋಣ? ಇಲ್ಲ ಕಣಜ್ಜಿ, ನಾನು ನೋಡಿಲ್ಲ ಅಂದೆ. ಹ್ಮ್ ಬಾಯಿಗೆ ಬಂದಂಗೆ ಬೈತಿದ್ಲು, ಅಂತ ಮುಂಡಾರು ಇಂಥ ಮುಂಡಾರು ಅಂತವ. ಹ್ಞೂ ಕಣೆ, ನನ್ನ ಕೇಳಿದ್ಲು, ಸುಮ್ಮನಿರ್ತಾಳ ಅವಳು. ನನ್ನ ಕೇಳಿದ್ಲು, ಬೈದ್ಲು. ಆ ಮುಂಡ್ಯಾರ್ನ ಗೊತ್ತಾಗ್ಲಿ, ಆ ಮುಂಡ್ಯಾರ್ನ ಏನ್ ಮಾಡ್ತೀನಿ ನೋಡ್ಲಿ ಅಂತ ಬೈತಾ ಇದ್ಲು ಕನ್ಸಿ ಕಣೆ. ನಡಿ, ಊಟ ಮಾಡೋಣ. ಹ್ಮ್ ಎರಡು ಹೊತ್ತಿಗೆ ಉಂಡು ಮುಗಿಸ್ಬಿಡೋಣ, ಇಲ್ಲ ಅಂದ್ರೆ ಮೂಳೆಗಿಲ್ಲ ನೋಡಿ ವಾಸನೆ ಎಲ್ಲ ಕಂಡು ಹಿಡ್ಬಿಡ್ತಾಳೆ ಅಜ್ಜಿ. ಹ್ಞೂ ಕಂತದಿ, ನಾವು ಬೇಗ ಮುಗ್ಸಾಕನತೆ. ನಡಿ, ಕೊಡ್ ನಡಿ.